ಇಂದು ನವಲಗುಂದ ಪಟ್ಟಣದಲ್ಲಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅಮಿತ್ ಶಾದವರು ಪಾರ್ಲಿಮೆಂಟ್ನಲ್ಲಿ ಹೇಳಿದ ಹೇಳಿಕೆಯನ್ನ ಖಂಡಿಸಿ ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ.
ಅನ್ನೋದು ಒಂದು ಫ್ಯಾಷನ್ ಆಗಿಬಿಟ್ಟಿದೆ. ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದಕ್ಕಿಂತ ದೇವರನ್ನು ಸ್ಮರಿಸಿಕೊಂಡಿದ್ದರೆ ಸ್ವರ್ಗಕ್ಕೆ ಹೋಗ್ತೀವಿ ಅಂತ. ಅದೇ ರೀತಿಯಾಗಿ ಅವರು.
ಅಮಿತ್ ಶಾ ಅವರಿಗೆ ಒಂದು ಹೇಳಿಕೆ, Navalgund ಸಂಪೂರ್ಣ ಬಂದ್ ಕರೆಯಿಂದ ಒಂದು ಹೇಳಿಕೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ ಅಂದ್ರೆ, ಅಮಿತ್ ಶಾ ಅವರೇ, ನೀವು ಪಾರ್ಲಿಮೆಂಟ್ ಸಭೆಯಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಒಂದು ಪ್ಯಾಷನ್ ಆಗಿದೆ ಎಂದು ಹೇಳಿದ್ದೀರಲ್ಲ, ಆದ್ರೆ ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದು ಒಂದು ಪ್ಯಾಷನ್ ಅಲ್ಲ, ಅದು ನಮ್ಮೆಲ್ಲರಿಗೆ ನಮ್ಮ ನರನಾಡಿನಲ್ಲಿ ಹರಿದಾಡದಿರುವಂತಿರುವ ರಕ್ತದಲ್ಲಿ ಕಣಗಳಲ್ಲಿ ಬಂದಿರುವಂತ ಅಂಬೇಡ್ಕರ್ ಅವರ ಒಂದು ಸ್ಮರಣೆ, ಅದು ದೇವರ ಸ್ಮರಣೆ ನಮಗೆ. ಅದಕ್ಕೋಸ್ಕರ ನಾವು ಅಂಬೇಡ್ಕರ್ ಅವರನ್ನ ಇವತ್ತು ಭಾರತದ ಸಂವಿಧಾನದ ಅಡಿಯಲ್ಲಿ ಪೂಜಿಸ್ತಾ ಇದ್ದೇವೆ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವ್ದು ಜಾತಿ ಭೇದ ಇಲ್ಲದೆ, ಹೆಣ್ಣು ಗಂಡು ಎನ್ನದೆ ಎಲ್ಲರಿಗೂ ಸರಿ ಸಮಾನಾದ ಹಕ್ಕನ್ನು ಕೊಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸಂವಿಧಾನವನ್ನು ನಮ್ಮ ಕೈಯಲ್ಲಿ ಕೊಟ್ಟಿದ್ದಕ್ಕೆ ನೀವು ಪಾರ್ಲಿಮೆಂಟ್ ಸಭೆಯಲ್ಲಿ ಕುಂತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಭಿಕ್ಷೆ ಅದು. ಆ ಭಿಕ್ಷವನ್ನು ಪಡೆದುಕೊಂಡು ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅನ್ನೋದೊಂದು ಪ್ಯಾಷನ್ ಆಗಿದೆ ಅಂತ ಹೇಳ್ತಿರಲ್ಲ, ಮೋದಿ ಅವರಿಗೆ ಒಂದು ಎಚ್ಚರಿಕೆ ನೀಡೋದು ಇಷ್ಟೇ. ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಏನು ಅವಹೇಳನಕಾರಿ ನೀಡಿದ್ದಾರೆ, ಅದನ್ನು ಖಂಡಿಸಿ ನಾವು ಪ್ರತಿಭಟನೆ ನಡೆಸ್ತಾ ಇದ್ದೇವೆ. ರಾಜ್ಯಾದ್ಯಂತ ಎಲ್ಲಾನು ಪ್ರತಿಭಟನೆ ಖಂಡಿಸಿ ಇವತ್ತು ಮೋದಿ ಅವ್ರಿಗೆ ಹೇಳೋದಿಷ್ಟೇ, ನೀವು ಅವ್ರ ಪಾರ್ಲಿಮೆಂಟ್ ಸಭೆಯಿಂದ ಪಾರ್ಲಿಮೆಂಟ್ ದಿಂದ ಅವ್ರನ್ನ ಸಭೆಯಿಂದ ನೀವೇನು ಅದನ್ನ ಮಾತನ್ನು ಖಂಡಿಸಿ ಅವ್ರನ್ನ ಒಪ್ಕೊಂಡು ನೀವು ಇನ್ನ ಇಟ್ಕೊಂಡ್ ಕುಂತಿದ್ದೀರಿ. ಅದನ್ನ ಅವತ್ತು ಅವ್ರನ್ನ ಈ ಸಭೆಯಿಂದ ಆಯ್ತು, ಒಂದು ಗೃಹ ಸಚಿವ ಮಂತ್ರಿ ಸ್ಥಾನದಿಂದ ಆಯ್ತು, ಅವ್ರನ್ನ ಹೊರಗೆ ಹಾಕ್ಬೇಕೆಂದು ನಮ್ಮೆಲ್ಲರ ಆಕ್ರೋಶ ಇದೆ. ಅದಕ್ಕೆ ಹೇಳೋದು ಇಷ್ಟೇ, ಮೋದಿಯವರೇ ಅವ್ರನ್ನ ಕೂಡಲೇ ಬಂಧಿಸಬೇಕೆಂದು ನಾವು ಈ ಸಭೆಯನ್ನು ಮೂಲಕ ಹೇಳ್ತಾ ಇದ್ದೇವೆ. ಇಲ್ಲಾಂದ್ರೆ ಮುಂದಿನ ದಿನಮಾನದಲ್ಲಿ 200 ವರ್ಷದಿಂದ ಏನು ಭೀಮಾ ಕೊರೆಗಾಂವ್ ಯುದ್ಧವನ್ನು ಮಾಡಿದ್ದೇವೆ, ಅದು ಮುಂದೆ ಮರುಕಳಿಸುತ್ತದೆ ಅಂತ ಹೇಳಿ ಜೈ.
ಬಂದ್ ಕರೆ ಕೊಡೋ ಕಾರಣ ಏನಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದಲಿತರ ಆರಾಧ್ಯ ದೈವ, ಅಲ್ಪಸಂಖ್ಯಾತರ ಆರಾಧ್ಯ ದೈವ, ಬಹುಸಂಖ್ಯಾತರ ಆರಾಧ್ಯ ದೈವ ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೇಂದ್ರದ ಗೃಹ ಮಂತ್ರಿ ಆದಂತ ಅಮಿತ್ ಶಾ ಅವರ ಅವಹೇಳನಕಾರಿಕೆ ಮಾತುಗಳನ್ನ ಖಂಡಿಸಿ ಇವತ್ತಿನ ದಿವಸ Navalgund ಬಂದ್ ಕರೆ ಕೊಟ್ಟೈತಿ. ಆದ ಕಾರಣ ಅಮಿತ್ ಶಾ ಅವರು ಕೂಡಲೇ ತಮ್ಮ ಹೇಳಿಕೆಯನ್ನು ವಾಪಸ್ ತೆಗೆದುಕೊಂಡು ಭಾರತ ದೇಶದ ಜನತೆಗೆ ಕ್ಷಮೆಯಾಚನೆ ಮಾಡಬೇಕು ಹಾಗೂ ಅವರ ಸ್ಥಾನಕ್ಕೆ ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು. ಅಲ್ಲಿವರೆಗೂ ಈ ಹೋರಾಟ ಮುಂದುವರಿತಾನೆ ಇರುತ್ತೆ. ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ನಮ್ಮ ಬಂದ್ ಕರೆಯನ್ನು ಕೊಟ್ಟು ಹೋರಾಟವನ್ನು ಮುಂದುವರ್ಸೇವಿ. ಅದ್ರ ಮುಂದುವರೆದ ಪ್ರಭಾವವೇ ತಾಲೂಕು ಮಟ್ಟದಲ್ಲಿ ಕೂಡ ಇವತ್ತಿನ ದಿವಸ ತಾಲೂಕು ಮಟ್ಟದಲ್ಲಿ ಕೂಡ ಬಂದ್ ಕರೆಯನ್ನು ಕೊಟ್ಟು ಉಗ್ರವಾದ ಹೋರಾಟವನ್ನು ಮಾಡಾಕುಂತೇವಿ. ಇನ್ನೂ ಮುಂದಿನ ದಿನಗಳಲ್ಲಿ ಗ್ರಾಮ ಮಟ್ಟದಲ್ಲಿ ಕೂಡ ಬಂದ್ ಕರೆಯನ್ನು ನೀಡಿ ಉಗ್ರ ಹೋರಾಟ ಮಾಡ್ತೇವೆ. ಆದ ಕಾರಣ ನರೇಂದ್ರ ಮೋದಿ ಅವರು ಕೂಡ ತಕ್ಷಣ, ದೇಶದ ಪ್ರಧಾನಿ ಆದಂತಹ ನರೇಂದ್ರ ಮೋದಿ ಅವರು ತಕ್ಷಣವೇ ಎಚ್ಚೆತ್ತುಕೊಂಡು ಈ ಮೂಲಕ ಎಲ್ಲಾ ಮನವಿಗಳನ್ನ ಮನವಿಗಳನ್ನು ಓದಿಕೊಂಡು ನೋಡಿಕೊಂಡು ಕೂಡಲೇ ಅಮಿತ್ ಶಾ ಅವರ ಹೇಳಿಕೆಯನ್ನು ತಕ್ಷಣವೇ ವಾಪಸ್ ತೆಗೆದು ಕ್ಷಮೆಯಾಚನೆ ಮಾಡಬೇಕು ಮತ್ತು ಅವರೇ ಒತ್ತಾಯ ಪೂರ್ವಕವಾಗಿ ಅಮಿತ್ ಶಾ ಅವರಿಗೆ ಬಲವಂತವಾಗಿ ಹೇರಿ ಏನಾದರೂ ಒಂದು ಕಾರ್ಯರೂಪಕ್ಕೆ ತಂದು ಅವರನ್ನ ರಾಜೀನಾಮೆಯನ್ನು ತೆಗೆದುಕೊಳ್ಬೇಕು. ಹೀಗಾಗಿ ಅವ್ರು ರಾಜೀನಾಮೆ ಎಲ್ಲಿ ಮಟ್ಟ ತಗೊಳಂಗಿಲ್ಲ, ಅಲ್ಲಿ ಮಟ್ಟ ನಮ್ಮ ದಲಿತರ ಹೋರಾಟ, ನಮ್ಮ ಅಲ್ಪಸಂಖ್ಯಾತರ ಹೋರಾಟ, ನಮ್ಮ ಬಹುಸಂಖ್ಯಾತರ ಹೋರಾಟ, ನಮ್ಮ ದೀನ ದಲಿತರ ಹೋರಾಟ, ಎಲ್ಲರೂ ಹೋರಾಟವನ್ನು ನಿರಂತರವಾಗಿ ಮುಂದುವರಿತಾ ಇರುತ್ತೆ ಅಂತ ಹೇಳಕ ಇಷ್ಟಪಡ್ತೇನೆ. ಜೈ ಭೀಮ್. ಸರ್, ಇವತ್ತಿನ ಕರೆಗೆ ಬೆಂಬಲ ನೀಡುತ್ತಾ ವಿವಿಧ ದಲಿತ ಸಂಘಟನೆಗಳು ಹಾಗೂ ರೈತರ ಪರ ಸಂಘಟನೆಗಳು ಹಾಗೂ ಆಟೋ ಚಾಲಕ ಮಾಲಕ, ಟ್ಯಾಕ್ಸಿ ಚಾಲಕ ಮಾಲಕ, ವರ್ತಕರ ಸಂಘ, ಬೀದಿ ವ್ಯಾಪಾರಸ್ಥ ಸಂಘ ಸಂಪೂರ್ಣವಾಗಿ ಬೆಂಬಲಕ್ಕೆ ಸೂಚನೆ ಬೆಂಬಲವನ್ನು ನೀಡಿ ಇಸ್ಲಾಂ ಅಂಜುಮನ್ ಎ ಇಸ್ಲಾಂ ಸಂಘ ಸಂಸ್ಥೆ ಎಲ್ಲರೂ ಕೂಡಿ ತಮ್ಮ ಸ್ವ ಇಚ್ಛೆಯಿಂದ ಬಂದಿಗೆ ಸಂಪೂರ್ಣವಾಗಿ ಬೆಂಬಲ ನೀಡಾರ. ಈ ಬೆಂಬಲಕ್ಕೆ ನೀಡಿದ್ದಕ್ಕೆ ಅವರಿಗೆ ನಮ್ಮ ಸಂಘಟನೆ ವತಿಯಿಂದ ನಮ್ಮ ಬಾಂಧವರ ಪರವಾಗಿ ಎಲ್ಲರೂ ಕೂಡ ಭೀಮ ನಮನಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. ಇಷ್ಟ ಕೇಳ್ತೇನೆ.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಇವತ್ತಿನ ದಿನ ಯಾಕೆ ಬಂದ್ ಕರೆ ಅಂದ್ರೆ, ಕೇಂದ್ರ ಸರ್ಕಾರದಲ್ಲಿ ಪ್ರಮುಖ ಸಚಿವ ಸ್ಥಾನ ಹೊಂದಿರತಕ್ಕಂತ ಅಮಿತ್ ಶಾ ಅವರು ಸಂವಿಧಾನದ ಮೇಲೆ ಚರ್ಚೆ ನಡೆಸ್ತಕ್ಕಂತ ಸಂದರ್ಭದಲ್ಲಿ ಸಂಸತ್ನಲ್ಲಿ ಈ ನಾಡಿನ, ಈ ದೇಶದ ಎಲ್ಲ ಬಹುಸಂಖ್ಯಾತರ ಕಣ್ಮಣಿ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಸನ್ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಮಾತನಾಡಿರುವಂತದ್ದನ್ನು ನಾವೆಲ್ಲರೂ ಕೂಡ ಉಗ್ರವಾಗಿ ಖಂಡನೆ ಮಾಡ್ತೇವೆ. ಕೂಡಲೇ ಅವರು ಅಮಿತ್ ಶಾ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಯಾಕಂದ್ರೆ ಇವತ್ತೇನಾದ್ರೂ ಅವರು ಆ ಸ್ಥಾನಕ್ಕೆ ಬಂದಿದ್ದು ಕರೆ ಆಗಿದ್ರೆ ಅದು ಬಾಬಾ ಸಾಹೇಬ್ ಅವರ ಬರೆದಂತ ಸಂವಿಧಾನ ಅವರಿಗೆ ಆ ಸ್ಥಾನ ತಂದು ಕೊಟ್ಟತ್ತೆ ಅನ್ನುವಂಥದ್ದನ್ನು ಮರೆತು ಅವ್ರು ಮಾತಾಡೋದು ಬಹಳ ಅಯೋಗ್ಯದ ಹೇಳಿಕೆ ಆಗಿದೆ. ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಕೂಡಲೇ ಕೇಂದ್ರ ಸರ್ಕಾರ ಅವ್ರನ್ನ ಸಚಿವ ಸ್ಥಾನದ ಕಿತ್ತೊಗಿಬೇಕಂತೇಳಿ ಈ ಬಂದ್ ಕರೆ ಮೂಲಕ ನಾವು ಒತ್ತಾಯ ಪಡಿಸ್ತಾ ಇದ್ದೇವೆ ಸರ್.
ಸರ್, ಈಗ ಮೊದಲು 400 ಸೀಟ್ ಬಂದು ಚೇಂಜ್ ಮಾಡ್ತೀವಿ ಅಂತ ಹೇಳಿ ಇದು ಅಮಿತ್ ಶಾದವರು ಮೋದಿದವರು ಹೇಳಿದ್ರಲ್ಲ, ಇದಕ್ಕೆ ನೀವೇನು?
ಸರ್, ಇವತ್ತು ಈ ದೇಶದ ಸಂವಿಧಾನವನ್ನ ಯಾರಿಗೆ ತಿದ್ದುಪಡಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಅವ್ರಿಗೆ ಆಗೋದು ಇಲ್ಲ. ಯಾಕಂದ್ರೆ ಇದೇನು ಸ್ವಾತಂತ್ರ್ಯ ಪೂರ್ವದೊಳಗ ಇಲ್ಲಿ ಬಹುಸಂಖ್ಯಾತರು ಈ ದೇಶದೊಳಗ ತುಳಿತಕ್ಕೊಳಗಾಗಿದ್ರು, ಯಾರು ಅನ್ಯಾಯಕ್ಕೊಳಗಾಗಿದ್ರು, ಅವರ ಆಶಾ ಜ್ಯೋತಿಯಾಗಿ ಅವರಿಗೆ ಅವರ ಬಾಳಲ್ಲಿ ಹೊಸ ಒಂದು ಸ್ವಾತಂತ್ರ್ಯವನ್ನ ದೊರಕಿಸಿ ಕೊಡೋದ್ರ ಮೂಲಕ ಅವರದೇ ಆದ ಸಮ ಸಮಾಜವನ್ನು ಕಟ್ಟಲಿಕ್ಕೆ ಈ ದೇಶಕ್ಕೆ ಒಂದು ಸಂವಿಧಾನವನ್ನು ಏನು ಕೊಟ್ಟಿದ್ದಾರೆ, ಆ ವಿಧಾನದ ಮೂಲಕನೇ ಈ ದೇಶ ನಡಿಬೇಕು ಹೊರತು ಬೇರೆ ಯಾವುದೇ ವಿಧಾನದಿಂದ ನಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಹೇಳಕ್ ಬಯಸ್ತೇನೆ ಸರ್.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.